ನಮಸ್ತೆ ಗೆಳೆಯರೆ, welcome back to YouTube channel. ನಾನು ಜೈಲಿಂದ ಹೊರ ಬಂದ್ರೆ ರೇಣುಕಾ ಸ್ವಾಮಿ ಕುಟುಂಬ ನಟ dhanvir ಅವರಿಗೆ darshan ಹೇಳಿದ ಆ ಮಾತೇನು ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ನಟಿ pavitragoudaಗೆ ಅಶ್ಲೀಲ ಸಂದೇಶ ಕಳುಹಿಸಲಾಗಿತ್ತು ಎನ್ನುವ ಕಾರಣಕ್ಕೆ chitradurga ದ ಮೂಲದ ರೇಣುಕಾ ಸ್ವಾಮಿ ಎನ್ನುವ ಹುಡುಗನನ್ನು ಹತ್ಯೆಯಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿ ನಟ darshan, ನಟಿ pavitragouda ಸೇರಿದಂತೆ ಹದಿನೇಳು ಜನರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಈಗಾಗಲೇ ಕಳಿಸಲಾಗಿದೆ. ಈಗ ನಟ darshan ಅನ್ನು ಭೇಟಿ ಮಾಡಲು ಕುಟುಂಬಸ್ಥರು ಜೈಲಿಗೆ ಬರುತ್ತಿದ್ದಾರೆ. ನಟನ ಆಪ್ತ ಸ್ನೇಹಿತರು ಸಹ ಪರಪ್ಪನ ಅಗ್ರಹಾರಕ್ಕೆ ತೆರಳುತ್ತಿದ್ದಾರೆ darshan ಅವರನ್ನು ಭೇಟಿ ಮಾಡಲು. ಈ ಪೈಕಿ ಇಂದು ಸ್ಯಾಂಡಲ್ವುಡ್ನ ನಟ dhanvir ಗೌಡ ಸಹ ಡೆವಿಲ್ನ ಭೇಟಿ ಮಾಡಕ್ಕೆ, ಅಂದ್ರೆ darshan ಅವರನ್ನು ಭೇಟಿ ಮಾಡಕ್ಕೆ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಆಪ್ತ ಗೆಳೆಯನ ಜೊತೆ ಮಾತನಾಡಿದರು ನಟ dhanvir ಅವರು. ಈ ವೇಳೆ darshan ಯಾವ ಸಿನಿಮಾ ರಿಲೀಸ್ ಆಗುತ್ತೆ, ಇಂಡಸ್ಟ್ರಿಯಲ್ಲಿ ಏನಾಗುತ್ತಿದೆ ಅಂತ ಕೇಳಿದ್ದಾರಂತೆ darshan ಅವರು. ಅಲ್ಲದೆ ಜೈಲಿನಲ್ಲಿ ಊಟ ಸೇರದೆ ದಾಸ ಸಿಕ್ಕಾಪಟ್ಟೆ ಸಣ್ಣ ಆಗಿದ್ದಾರಂತೆ. dhanvirಗೆ ಹೆಚ್ಚು ಹೆಚ್ಚು ಸಿನಿಮಾ ಮಾಡುವಂತೆ darshan ಅವರು ಹೇಳಿದ್ದಾರಂತೆ. ಮತ್ತು ಅಲ್ಲದೆ ಜೈಲಿನಿಂದ ಹೊರಬಂದ ಬಳಿಕ ರೇಣುಕಾಸ್ವಾಮಿ ಕುಟುಂಬ ಸಹಾಯ ಮಾಡೋ ಚಿಂತನೆಯಲ್ಲಿ darshan ಅವರು ಇದ್ದಾರೆ ಎನ್ನಲಾಗುತ್ತಿದೆ. ಹೀಗಾಯ್ತು ನೋಡಿ ಅಂತ ಘಟನೆ ಬಗ್ಗೆ darshan ಸಂಕಟದಲ್ಲಿ ಮಾತನಾಡಿದ್ದಾರೆ ಎನ್ನಲಾಗುತ್ತಿದೆ. ಅಲ್ಲದೆ ನೋವಿನಲ್ಲಿಯೂ ಸಹ ಅಭಿಮಾನಿಗಳಿಗೆ ಸೈಲೆಂಟ್ ಆಗಿರುವಂತೆ ಕೆಂಚ ಕೋರಿದ್ದಾರಂತೆ. ಧನ್ಯವಾದಗಳು.